ಇವತ್ತು ಇಡೀ ನಮ್ಮ ಭಾರತ ದೇಶಾದ್ಯಂತ ಎಲ್ಲ ಒಂದು ನಮ್ಮ ಭಾರತ ದೇಶದಲ್ಲಿ ವಾಸಿಸುವಂತ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದು ಎಲ್ಲ ಮನಸ್ಸುಗಳ ರೊಚ್ಚಿಗೆಳುವಂತ ಮಾಡಿದ ಘಟನೆ ಒಂದು ಆ ಸದನದಲ್ಲಿ ನಡೆದಿದೆ. ನಮ್ಮ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು ಒಂದು ಅವಹೇಳನಕರವಾದಂತ ಹೇಳಿಕೆಯನ್ನು ಕೊಟ್ಟು ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಒಂದು ಅಂಬೇಡ್ಕರ್ ಅವರ ಅಭಿಮಾನಿಗಳಿಗೆ ರೊಚ್ಚಿಗೆಳುವಂತೆ ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ನಮ್ಮ ದೇಶದಲ್ಲೆಲ್ಲ ಅಷ್ಟೇ ಅಲ್ಲ, ವಿಶ್ವದಲ್ಲಿ ಕೂಡ ಅವರ ಪ್ರಖ್ಯಾತಿ ಹೊಂದಿದ್ದಾರೆ. ಅದನ್ನು ಸಹಿಸಿಕೊಳ್ಳಲಾದಂತ ಅಮಿತ್ ಶಾ ಅಂತ ಒಂದು ಕ್ಷುಲ್ಲಕ ಮನುಷ್ಯನವರು, ಒಂದು ಸಣ್ಣ ವಿಚಾರದವರು ಇವತ್ತ ನಮ್ಮ ಎಲ್ಲ ನಮ್ಮ ಭಾರತ ದೇಶದ ಆಸ್ತಿ, ನಮ್ಮ ಭಾರತ ದೇಶದ ಬಹುದೊಡ್ಡ ಬಹುಮಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವರು ಒಂದು ಅವಹೇಳನಕರವಾದಂತ ಮಾತುಗಳನ್ನ ಹೇಳಿದ್ದಾರೆ. ಆದ್ದರಿಂದ ನಮ್ಮ ದಲಿತರಿಗೆ ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ವಾಸಿಸುವ ಪ್ರತಿಯೊಬ್ಬ ಮಹಿಳೆಯರಿಗೂ ಪ್ರತಿಯೊಬ್ಬ ಜನತೆಗೂ ಇದೆಲ್ಲ ನೋವನ್ನುಂಟು ಮಾಡಿದೆ. ಆದ್ದರಿಂದ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಮತ್ತು ದಲಿತ ಸಂಘಟನೆ ಒಕ್ಕೂಟ, ಅನೇಕ ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಅಮಿತ್ ಶಾ ಅವರು ಕೂಡಲೇ ಈಗ ರಾಜೀನಾಮೆ ಕೊಡ್ಬೇಕು. ನಮ್ಮ ಭಾರತ ದೇಶದ ನರೇಂದ್ರ ಮೋದಿ ಅವರು ಬೇಗ ಅವರ ಒಂದು ರಾಜೀನಾಮೆಯನ್ನು ತೆಗೆದುಕೊಳ್ತಾ ಇದ್ರೆ ನಮ್ಮ ಭಾರತ ದೇಶದಾದ್ಯಂತ ನಾವೆಲ್ಲರೂ ಹೋರಾಟಕ್ಕೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಮಾನ್ಯ ಭಾರತ ಸರ್ಕಾರದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ರವರು ಒಂದು ಸಂವಿಧಾನದ ವಿಷಯಕ್ಕೆ ಆಸ್ಪದವಾಗಿ ಚರ್ಚೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಎನ್ನುವ ಬದಲು ನೀವು ಒಂದು ಸಂವಿಧಾನದ ಒಂದು ಆಶಯವನ್ನು ಮರೆತು ಒಂದು ಭಗವಂತನನ್ನು ಸ್ಮರಣೆ ಮಾಡ್ರಿ, ನಿಮ್ಗೆ ಸ್ವರ್ಗ ಪ್ರಾಪ್ತಿ ಆಗ್ತದ ಅಂತ ಒಂದು ಮನುವಾದದ ಮನುಸ್ಮೃತಿ ಇರ್ತಕ್ಕಂತ ಒಂದು ಆಕ್ಷೇಪಾರ್ಹ ಹೇಳಿಕೆಯನ್ನು ನೀಡ್ತಾರೆ. ಈ ಸಂದರ್ಭದಲ್ಲಿ ನಾನು ಏನ್ ಹೇಳಿಕ್ ಇಷ್ಟಪಡ್ತೀನಿ ಅಂದ್ರೆ, ಬಾಬಾ ಸಾಹೇಬರು ಕೇವಲ ಒಂದು ಜಾತಿ ಒಂದು ವರ್ಗಕ್ಕೆ ಸಂವಿಧಾನ ಬರೆದಂತದ್ದಲ್ಲ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಅವರು ದೊರಕುವಂತ ಸ್ಥಾನಮಾನಗಳನ್ನ ನೀಡಿದ್ದಾರೆ. ಹಾಗಾಗಿ ಅವರು ಒಂದು ಮನುಸ್ಮೃತಿಯ ವಾದವನ್ನ ಬಿಡಬೇಕಾಗುತ್ತೆ. ಆಮೇಲೆ ಸಂವಿಧಾನವನ್ನು ಅರ್ಥಪೂರ್ಣವಾಗಿ ಓದಿಕೊಂಡು ಇದನ್ನ ಬಾಬಾ ಸಾಹೇಬ್ರ ಬಗ್ಗೆ ಆಯ್ತು, ಸಂವಿಧಾನದ ಬಗ್ಗೆ ಮಾತನಾಡ್ಬೇಕಾಗಿದೆ. ಈ ಸಂದರ್ಭದಾಗ ಈ ಒಂದು ದಲಿತ ಪರ ಸಂಘಟನೆಗಳು ಎಲ್ಲ ಒಂದು ಅಂಬೇಡ್ಕರ್ ಅವರು ಏನೋ ಒಂದು ಆಕ್ಷೇಪಣೆ ಹೇಳಿಕೆಯನ್ನು ಹೇಳಿದ್ದಾರೆ, ಕೂಡಲೇ ಅವರು ತಮ್ಮ ಒಂದು ಹೇಳಿಕೆಯನ್ನು ಹಿಂತೆಗೆದು ತಮ್ಮ ಒಂದು ಹೇಳಿಕೆಗೆ ಬದ್ಧರಾಗಿ ಒಂದು ಅವರ ಒಂದು ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಬಾಬಾ ಸಾಹೇಬರಿಗೆ ಒಂದು ಗೌರವ ಸಮರ್ಪಣೆ ಮಾಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ದಲಿತ ಪರ ಒಕ್ಕೂಟವರು ಗದಗ ಜಿಲ್ಲೆಯಿಂದ ನಾವು ಕೇಳ್ಕೊಂತಾ ಇದ್ದೇವೆ. ನಾವು ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟೆ ನಮ್ಮ ಬಾಲರಾಜ್ ಅವರ ಅಧ್ಯಕ್ಷರಿಗೆ ನಾನು ತುಂಬ ಹೃದಯದ ಧನ್ಯವಾದಕ್ಕೆ ಹೇಳಕ್ ಇಷ್ಟಪಡ್ತೇನೆ. ದಲಿತ ಸಂಘರ್ಷ ಸಮಿತಿ ಗದಗ ಜಿಲ್ಲೆ.
ನಿನ್ನೆ ಹೇಳ್ತಾರ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಬದ್ಲಿ ನೀವು ಇದು ಭಗವಾನ್ ನೆನ್ಸ್ರಿ ಅಂತಂದ್ ಹೇಳ್ತಾರ. ಭಗವಾನ್ ನೆನ್ಸ್ರಿ, ಏಳು ಜನ್ಮ ಪ್ರಾಪ್ತಿ ಆಕತ್ ನಿಮ್ಗ ಅಂತ ಹೇಳ್ತಾರ. ಗೃಹ ಮಂತ್ರಿ ಅವ್ರು ನಾವು ಕೇಳಿದಿಷ್ಟ, ನೀವು ಈ ಜನ್ಮದಲ್ಲೇ ನಿಮ್ ತಂದೆ ಹುಟ್ಟಿದ್ರಷ್ಟೇ, ಅದೇ ಮುಂದಿನ ಜನ್ಮದಲ್ಲಿ ನೀವು ಹುಟ್ಟಬೇಕಾದ್ರೆ ಸಂವಿಧಾನ ಅಷ್ಟೇ ನಿಮ್ಗೆ ಕಾಪಾಡುದು.
ನಿಮ್ ಸಂವಿಧಾನ ಇರ್ಲೇ ಇದ್ರೆ ನೀವು ಗೃಹ ಮಂತ್ರಿನ ಹಾಕಿರಲ್ಲ, ನೀವು ಯಾವ ಸ್ಥಾನಕ್ಕೂ ಹೋಗಿರಲ್ಲ. ಹಂಗಾಗಿ ನಿಮ್ನ ಯಾವಾಗೋ ಗಡಿಪಾರ್ ಮಾಡ್ಬೇಕಾಗಿತ್ತು. ಅದೇ ಸಂವಿಧಾನ ನಿಮ್ಮನ್ನ ಕಾಪಾಡಿ ಈ ಗೃಹ ಮಂತ್ರಿ ಸ್ಥಾನಕ್ಕೆ ಹೋಗಿದೆ. ಗೃಹ ಮಂತ್ರಿ ಆಗಿದ್ದು ನೀವು ಒಂದು ಕೇಂದ್ರ ಮಂಡಲದಾಗಿದ್ದು ಯಾವ ತರ ಭಾಷಣ ಮಾಡ್ತೀರಿ ಅಂದ್ರೆ ಒಂಥರ ಹುಚ್ಚು ಮನುಷ್ಯನ 10 ಮುಖಗಳು ಅಂತಾರಲ್ಲ, ಆತರ ಮಾತಾಡಿದ್ರೆ ನಿಮ್ನ ಮುಂದೆ ಸಾರ್ವಜನಿಕ ಬಂದಾಗ ಜನರ ಚಪ್ಪಲಿ ಹೊಡಕೆ ಎಸಲ್ ನಿಮ್ಗ. ಮಂಜುನಾಥ್ ಚಲವಾದಿ.
ಏನು ನಿನ್ನೆ ನಡೆದ ಸದನದೊಳಗ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಆಗಿರುವಂತ ಗೃಹ ಮಂತ್ರಿಗಳು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ತೆಗೆದುಕೊಂಡು ಈ ದೇಶದೊಳಗ ಬರೀ ಅಂಬೇಡ್ಕರ್, ಬರೀ ಅಂಬೇಡ್ಕರ್, ಅಂಬೇಡ್ಕರ್ ಅನ್ಕೊಂತಿರೋಕ್ಕಿಂತ ದೇವರ ಬಗ್ಗೆ ಸ್ಮರಣೆ ಮಾಡಿದ್ರೆ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಏಳೇಳು ಜನ್ಮಕ್ಕೂ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅಂತೇಳಿ ಒಂದು ವಿಷಾದನೀಯ ಮಾತನ್ನು ಹೇಳಿ ಇಡೀ ದೇಶದೊಳಗ ಅಂಬೇಡ್ಕರ್ ಅವರ ಸ್ಥಾನ ಏನೈತಂತ ತಿಳ್ಕೊಲಾರದ ಒಂದು ಸಣ್ಣತನದ ಮಾತಾಡಿ ಆ ಒಂದು ಸ್ಥಾನಕ್ಕೆ ಅಗೌರವನ್ನ ಸೂಚಿಸಿದ್ದಾರೆ. ಅದ್ರ ಸಲುವಾಗಿ ಅವರು ಅಮಿತ್ ಶಾ ಅವರು ಈಗ ಆದಷ್ಟು ಬೇಗನೆ ತಮ್ಮ ಈ ಒಂದು ಹೇಳಿಕೆ ಒಂದು ಸಂವಿಧಾನಾತ್ಮಕವಾಗಿ ಆಗಿಲ್ಲ, ಇದು ಒಂದು ಜನಾಂಗದ ಪರವಾಗಿದ್ದು, ಇದು ಒಬ್ಬ ನಾಯಕನ ಮಾತಲ್ಲ, ಇದರ ಹಿಂದೆ ಕೆಲವೊಂದು ದುಷ್ಟ ಶಕ್ತಿಗಳು ಅವರಿಗೆ ಮಾತಾಡ್ಲಿಕ್ಕೆ ಒಂಥರ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ದಯಮಾಡಿ ಇಂಥ ಒಂದು ಸಂದರ್ಭಗಳಲ್ಲಿ ಅನುಕೂಲ ಮಾಡಿಕೊಟ್ಟಿರುವಂತ ಎಲ್ಲ ಒಬ್ಬ ಜನರಿಗೂ ಭಾರತೀಯರು ಕೂಡಿ ಆ ಒಂದು ಗೃಹ ಮಂತ್ರಿ ಅಮಿತ್ ಶಾರನ್ನ ಕೆಳಗಿಳಿಸಬೇಕು. ಅವರು ಕೂಡಲೇ ರಾಜೀನಾಮಾ ತೆಗೆದುಕೊಳ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್. ಹೊನ್ನಪ್ಪ ಸಾಕಿ, DSS ಸಂಗತ್.
ಏನು ಮೊನ್ನೆ ನಡೆದ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಈ ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ರವರು ಒಂದು ವಿರೋಧ ಪಕ್ಷದ ನಾಯಕರು ಪ್ರತಿಯೊಂದು ವಿಷಯಗಳನ್ನ ಸಂವಿಧಾನಾತ್ಮಕವಾಗಿ ಹೇಳುವಾಗ ಅವರ ವಿರೋಧವಾಗಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅಂತಂದ ಹೇಳುವ ಬದಲು ನೀವು ದೇವರನ್ನಾದ್ರೂ ನೆನೆಸಿದ್ರೆ ಏಳೇಳು ಜನ್ಮಕ್ಕಾಗಷ್ಟು ನಿಮ್ಗೆ ಸ್ವರ್ಗ ಸಿಗುತ್ತಿತ್ತು ಅಂತಂದು ಒಂದು ಜನರ ಆಶಾಸ್ಪದವಾಗಿ ಮಾತಾಡತಕ್ಕಂಥ ಮಾತುಗಳನ್ನ ಕೇಳಿದ್ರೆ ಅವರು ಗೃಹ ಮಂತ್ರಿಗಳು ಆಗ್ಲಿಕ್ಕೆ ಆ ಒಂದು ಸ್ಥಾನಕ್ಕೆ ಅವ್ರು ಕೂಡ್ಲಿಕ್ಕೆ ಅವರು ಯೋಗ್ಯರಲ್ಲ ಎಂಬುದಾಗಿ ಇಡೀ ಇವತ್ತು ದೇಶಾದ್ಯಂತ ಅರ್ಥವಾಗ್ತಿದೆ. ಗಡಿಪಾರಾದಂತ ಅಮಿತ್ ಶಾ ಅವರು ಇವತ್ತು ಅಂಬೇಡ್ಕರ್ ಅವರ ಹೆಸರನ್ನು ಅವಮಾನ ಮಾಡುವ ರೀತಿಯಲ್ಲಿ ಮಾತನಾಡಿರೋದು ಇದು ಕೋಮುವಾದ ಜನರಲ್ಲಿ ಹೆಚ್ಚಾಗಿ ಹುಟ್ಟಿಸಬೇಕು, ಧರ್ಮ ಮತ್ತು ಜಾತಿಗಳ ಮಧ್ಯೆ ಒಡಕನ್ನು ತರಬೇಕು ಅನ್ನೋದ್ರ ದೃಷ್ಟಿಯಲ್ಲಿ ಈ ಮಾತನ್ನು ಆಡಿದ್ದಾರೆ. ಇದಕ್ಕೆ ಕುಮ್ಮಕ್ಕು ನೀಡಿರ್ತಕ್ಕಂತ ಏನಿವತ್ತು ಮನುವಾದ ಸಂಘಟನೆಗಳು ಮತ್ತು ಮನುಸ್ಮೃತಿಯ ಸಂಘ ಪರಿವಾರದವರು ಇದಕ್ಕೆಲ್ಲ ಕುಮ್ಮಕ್ಕು ನೀಡ್ತಾ ಇದ್ದಾರೆ. ಅಂತವುಗಳನ್ನ ಆ ಒಂದು ದುಷ್ಟ ಶಕ್ತಿಗಳನ್ನ ಒಡೆದೋಡಿಸ್ಬೇಕಂದ್ರೆ ಅದು ಸಂವಿಧಾನಕ್ಕೆ ಮತ್ತು ಈ ಭಾರತ ದೇಶಕ್ಕೆ ಕೊಟ್ಟಿರ್ತಂತ ಅಂಬೇಡ್ಕರ್ ಅವರ ಹೆಸರಿಗೆ ಮಾತ್ರ ಶಕ್ತಿ ಇದೆ. ನಿಮ್ಮ ಮನಸ್ಥಿತಿಗಳಿಗೆ, ನಿಮ್ಮ ಮನಸ್ಫೂರ್ತಿಗಳಿಗೆ ಯಾವುದೇ ರೀತಿಯ ಶಕ್ತಿ ಇಲ್ಲ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ನಮ್ಮ ಈ ಭಾರತ ದೇಶದಲ್ಲಿ ಸಂವಿಧಾನ ಜಾರಿಗೆ ಆದ ದಿನದಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಕೃತವನ್ನ, ಜವಾಹರ್ಲಾಲ್ ನೆಹರು ಅವರ, ಗಾಂಧಿಯವರ ಪ್ರತಿಕೃತಿಯನ್ನ ನೀವು ಸುಟ್ಟು ಹಾಕಿದ್ರಿ. ನಿಮ್ಮ ಮನಸ್ಥಿತಿ ಅಲ್ಲೇ ಗೊತ್ತಾಯ್ತು, ಎಷ್ಟು ನೀವು ದೇಶ ಭಕ್ತರಿದ್ದೀರಿ, ದೇಶವನ್ನು ಕಾಯುವಂತ ವಿಚಾರಗಳು ನಿಮ್ಮಲ್ಲಿ ಎಷ್ಟಿದೆ ಅನ್ನೋದು ಅವತ್ತೇ ನಾವು ತಿಳಿದುಕೊಂಡಿವಿ. ಅವಾಗಿನಿಂದ ಹಿಡಿದು ಸುಮಾರು 75 ವರ್ಷಗಳ ಕಾಲ ಸಂವಿಧಾನ ಬಂದ್ರು ಕೂಡ ನೀವು ಸಂವಿಧಾನ ಒಪ್ಪದೇ ಇರತಕ್ಕಂತ ಮನಸ್ಸುಗಳನ್ನ ಮುಂದೊಂದ್ ದಿವಸ ಇದೇ ಸಂವಿಧಾನದಿಂದ ನೀವು ಆ ಸಂವಿಧಾನ ಬಗ್ಗೆ ಕ್ಷಮಾಪಣೆ ಕೇಳಬೇಕು. ಇಲ್ಲದಿದ್ರೆ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಸಾರ್ವಜನಿಕರಿಗೆ ಕ್ಷಮಾ ಕೇಳಬೇಕು ಅಂತಂದು ನಮ್ಮ ಎಲ್ಲ ದಲಿತ ಪರ ಒಕ್ಕೂಟ ಮತ್ತು ಅಂಬೇಡ್ಕರ್ ವಾದ ಒಕ್ಕೂಟ, ಎಲ್ಲ ಸಾರ್ವಜನಿಕರ ಒಕ್ಕೂಟ ಒತ್ತಾಯ ಇದೆ. ಹಾಗಾಗಿ ಇದೇ ಕ್ಷಣದಲ್ಲಿ ರಾಷ್ಟ್ರಪತಿಗೆ ರಾಜೀನಾಮೆ ಕೊಟ್ಟು ನಿಮ್ಮ ಅಧಿಕಾರದಿಂದ ಕೆಳಗೆ ಇಳಿಯುವವರೆಗೂ ನಮ್ಮ ಹೋರಾಟ ಇನ್ನೂ ಮುಂದುವರಿತದೆ ಎಂಬುದಾಗಿ ಈ ಒಂದು ವಿಚಾರದಲ್ಲಿ ಹೇಳ್ತೀನಿ. ನಾವು ಕೆಂಚಪ್ಪ ಮ್ಯಾಗೇರ್ ಅಂತಂದು ಗದಗ್ ದೇಶದ ಸಂಘಟನಾ ಸಂಚಾಲಕರು, ಗದಗ್.